Hi, welcome to Ammu Prapancha. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಬೇಗ 10 ನಿಮಿಷದಲ್ಲಿ ಆಗೋ ರೆಸಿಪಿ ತೋರಿಸ್ತಾ ಇದ್ದೀನಿ. ಸೇವಿಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ಮೊಟ್ಟೆ ಕೂಡ ಹಾಕೋ ಮಾಡ್ಕೋಬೋದು. ಇವಾಗ ನಾನು ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಮಕ್ಕಳು ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ, ದೊಡ್ಡೋರ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಚಳಿ ಕಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಫಸ್ಟು ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಚಿಟಿಕೆ ಅರ್ಶಿನ ಪುಡಿ, ಒಂದು ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಅದನ್ನು ಕೂಡ ಫ್ರೈ ಚೆನ್ನಾಗಿ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಿ ಅದನ್ನು ಸಾಫ್ಟ್ ಆಗಬೇಕು, ಅದುವರೆಗೂ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ಅದೇ ಚಿತ್ರಾನ್ನ, ಹುಳಿಯನ್ನು ಅದನ್ನೇ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಡಿಫ್ರೆಂಟಾಗಿ ಮಾಡಿ ಮನೆಯವರು ಕೂಡ ಮೆಚ್ಕೋತಾರೆ ನಿಮ್ಮನ್ನು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಅದನ್ನೇ ಮಾಡಿದ್ದೇ ಮಾಡಬಾರ್ದು, ಹೊಸ ಹೊಸ ಥರ ಟ್ರೈ ಮಾಡಬೇಕಲ್ಲ ನಾವು ಯಾರಿಗೂ ಕಡಿಮೆ ಇಲ್ಲ ತಾನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾವು ಕೂಡ ಹೊಸ ಹೊಸದಾಗಿ ಟ್ರೈ ಮಾಡಿ ಹೊಸ ಹೊಸ ರುಚಿನ ತಿನ್ನೋಣ, ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಹಾಕಿದ್ದೀನಿ. ನೀರು ಕುದಿತ ಮೇಲೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಸೇವಿಗೆ ಅಲ್ವಾ, ಮುದ್ದೆ ಆಗಬಾರ್ದು. ಎಷ್ಟು ಬೇಕೋ ಅಷ್ಟು, 1.5 ಲೋಟ ಹಾಕಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಬಿಸಿನೀರು ಎತ್ತಿಡಿ. ಸ್ವಲ್ಪ ಸಾಕಾಗಿಲ್ಲ ಅಂದರೆ ಬಿಸಿನೀರು ಹಾಕೊಂಡು ಮತ್ತೆ ಇದು ಮಾಡ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನು ಹಾಕಿ ಒಂದು 5 ನಿಮಿಷ ಮುಚ್ಚಿಟ್ರೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿದೆ. ಸ್ವಲ್ಪ ನೀರು ಹಾಕೊಂಡು ಬಿಸಿನೀರು ಎತ್ತಿಟ್ಟಿದ್ರೆ ಸಾಲಲ್ಲ ಅಂದರೆ ಮತ್ತೆ ಬಿಸಿನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೋದು, ಆವಾಗ ಸರಿ ಹೋಗುತ್ತೆ. ಇವಾಗ ಮೊಟ್ಟೆ ಒಡೆದು ಮೇಲೆ ಹಾಕ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಏನು ಸ್ಮೆಲ್ಲು ಗಿಲ್ಲು ಏನೂ ಬರಲ್ಲ. ಹೇಳ್ತಾರೆ ಅದು ಸ್ಮೆಲ್ ಬರುತ್ತೆ ಅಂತ, ಡೆಫಿನೆಟ್ಲಿ ಸ್ಮೆಲ್ ಬರಲ್ಲ ಅದು. ಇವಾಗ ಮುಚ್ಚಿಟ್ಬಿಡಬೇಕು. ಮುಚ್ಚಿ ಹಂಗೆ ಮೊಟ್ಟೆ ಹಾಕಿದ ತಕ್ಷಣ ನಾವು ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಹಾಗಾಗಿ ಇದು ಮಿಕ್ಸ್ ಮಾಡ್ದೇ ಮೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಮೇಲೆ ಹಂಗೆ ಮುಚ್ಚಿಟ್ಬಿಟ್ರೆ ಅದು ಸ್ಮೆಲ್ ಬರಲ್ಲ. ಹಾಗಾಗಿ ಇವತ್ತು ಫ್ರಿಜ್ಜು ತೊಗೊಂಡು ಬಂದಿದ್ದೀವಿ ನಾವು. ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ. ಅದಕ್ಕೆ ಆ ಪೇಮೆಂಟಲ್ಲಿ ತಂದಿದ್ದೀರಾ ಅಂತ. ಇಲ್ಲ, ಡೆಫಿನೆಟ್ಲಿ ಇಲ್ಲ. ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬೇಗ ಎಲ್ಲಿ ಬರುತ್ತೆ, ಅದಕ್ಕೆ ಆಗೋ ಪ್ರೊಸೀಜರ್ ಇದೆ, ಅದೆಲ್ಲ ಇನ್ನೂ ಇದೆ. ನಾನು ಇನ್ನೂ ಎಲ್ಲಿ ಬೆಟ್ಟದ ತುದಿಲಿದ್ದೀನಿ, ಬೆಟ್ಟ ಹತ್ತಬೇಕು ಇನ್ನೂ.
ಇನ್ನೂ 1000 ಆಗಬೇಕು ಸಬ್ಸ್ಕ್ರೈಬರು. ಇನ್ನೂ ನನಗೆ ಎಷ್ಟು, ಇನ್ನೂ 40 ಇದೆ, ಇವಾಗಲೇ ಇಲ್ಲ. ಫ್ರಿಡ್ಜ್ ನೋಡಿ, double door, double side door ಇದು ತುಂಬಾ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಎಷ್ಟಾಯಿತು ಅಂದರೆ 80,000 ಏನೋ ಆಯಿತು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಗ್ಲಾಸ್ ಫಿಟ್ಟಿಂಗ್ ಎಲ್ಲ, ಮತ್ತು ಬ್ಲ್ಯಾಕ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಯೂಟ್ಯೂಬ್ ಪೇಮೆಂಟ್ ಬಂದಿದೆ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಖಂಡಿತ ಇವಾಗಲೇ ಬರೋದಲ್ಲ ಅದು ಯೂಟ್ಯೂಬ್ ಪೇಮೆಂಟು, ಅದರದ್ದೇ ಒಂದು ಪ್ರೊಸೀಜರ್ ಇದೆ, ಅದೆಲ್ಲ ಕ್ಲಿಯರ್ ಆಗಬೇಕು. 1000 ಸಬ್ಸ್ಕ್ರೈಬ್ ಆಗಬೇಕು, 4 ಅವರ್. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಒಳಗಡೆ. ಈ ಕಡೆ ಇರೋದು ಫ್ರೀಝರು, ತುಂಬಾ ಚೆನ್ನಾಗಿದೆ. ನೋಡಿ, ಇನ್ನೂ ಓಪನ್ ಮಾಡಿಲ್ಲ. ಸದ್ಯಕ್ಕೆ ಮನೇಲಿ ಏನಿದೆ ತರಕಾರಿ ಅಷ್ಟನ್ನು ಮಾತ್ರ ಇಟ್ಟಿದ್ದೀನಿ, ಹಾಳಾಗಬಾರ್ದು ಅಂತ. ಇನ್ನು ಒಳಗಡೆ ಎಲ್ಲ ಏನು ಓಪನ್ ಮಾಡಿಲ್ಲ. ಈ ಸೈಡ್ ಇದೆಲ್ಲ ಫುಲ್ ಫ್ರೀಝರೇ. ಈ ಸೈಡ್ ತೋರಿಸ್ತೀನಿ ನೋಡಿ. ಈ ಕಡೆ ಎಲ್ಲ ಫ್ರಿಜ್ ಇದೆ. ಸರಿ, ಏನು ನಾನು ಇನ್ನೂ ಸರಿಯಾಗಿ ರೆಡಿ ಮಾಡಿಲ್ಲ. ಮನೇಲಿ ಏನಿತ್ತು ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಬಂತು. ಮನೆಗೆ ಏನಾದರೂ ಹೊಸ ವಸ್ತು ಬಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ಲ, ಹಾಗೆ ನನಗೂ ತುಂಬ ಖುಷಿಯಾಗಿದೆ. ಚೆನ್ನಾಗಿದೆ. ಮನೇಲಿ ಇದ್ದಷ್ಟು ತರಕಾರಿನ ಹಂಗೆ ಕವರಲ್ಲಿ ಹಾಕಿ ಸೇವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಯೂಟ್ಯೂಬ್ ಪೇಮೆಂಟ್ ಏನು ಬಂದಿಲ್ಲ ಇವಾಗಲೇ, ಬಂದಿದ್ದರೆ ಖಂಡಿತ ಹೇಳ್ತೀನಿ ನಾನು, ನಿಮ್ಗೆ ಹೇಳ್ತೇನೆ. ನಿಮಗೋಸ್ಕರ ಅಲ್ವಾ ನಾವು ಪೇಮೆಂಟ್ ತೊಗೊಂಡಿರೋದು, ನಿಮ್ಮಿಂದ ಅಲ್ವಾ. ನಿಮ್ಗೆ ಹೇಳ್ದೆ ಇರ್ತೀನಾ? ನಿಮಗೂ ಕೂಡ ಹೇಳ್ತೀನಿ. ಆ ಥರ ಬಂದರೆ ಇನ್ನೂ ಕನಸು ಅದು ಬರೋದು ಇಷ್ಟು ಬೇಗ ಬರಲ್ಲ, ಇನ್ನೂ ತುಂಬ ದಿನಗಳಾಗಬೇಕು ಅದು ಬರೋದು. ಇನ್ನೂ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ ಆದಷ್ಟು ಬೇಗ ಆಗುತ್ತೆ. ಬಟ್ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾವು ತುಂಬ ಕಷ್ಟಪಡ್ತೀವಿ ವೀಡಿಯೋ ಮಾಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಸ್ವಲ್ಪ ಖುಷಿಯಾಗುತ್ತೆ, ಮತ್ತು ಬೇರೆ ಬೇರೆ ವೀಡಿಯೋಗಳು ಮಾಡೋಕ್ಕೆ ಸ್ಫೂರ್ತಿ ಆಗ್ತೀರಿ.
ನೋಡಿ, ದೂರದಿಂದ ತೋರಿಸ್ತೀನಿ ಹೇಗಿದೆ ಅಂತ. ಡಬಲ್ ಸೈಡ್ ಇದೆ ಡೋರು, ಒಂದು ಸೈಡ್ ಇಲ್ಲ, ಆ ಕಡೆ ಈ ಕಡೆ ಎರಡು ಸೈಡು ಇದೆ ಡೋರು. ಚೆನ್ನಾಗಿದೆ. ಫ್ರಿಡ್ಜ್ ಏನಾದರೂ ಟೂರ್ ಬೇಕು ಅಂತ ಹೇಳಿದ್ರೆ ಕೇಳಿ, ಅದನ್ನು ಕೂಡ ನಾನೆಲ್ಲ ಪ್ರಿಪೇರ್ ಮಾಡಿಕೊಂಡು ತೋರಿಸ್ತೀನಿ. ಇನ್ನು ಏನಂದರೆ ಏನೂ ತರಿಸಿಲ್ಲ, ರಾತ್ರಿ ತಾನೇ ಬತ್ತು ಇದು, ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋದು. ಬ್ಲ್ಯಾಕ್ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು ನನಗೆ ನೋಡಿಬಿಟ್ಟು. ನೀವೆಲ್ಲ ಹೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗಿದೆ ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. ಇನ್ನೂ ಯಾವ ಥರ ವಿಡಿಯೋ ಬೇಕು ಅಂತ ಅದನ್ನು ಕಮೆಂಟ್ ಮಾಡಿ, ಆ ಥರ ಕೂಡ ಹಾಕ್ತೀನಿ. Thank you.